ಏನು ಈ ಸಮಾಜದಲ್ಲಿ ಸಮ ಸಮಾಜವನ್ನ ನೀಡಬೇಕು, ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕುಲ ಕುಲವನ್ನು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಬಲ್ಲಿರ, ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಸುಳಿದು ಸೋಸುವ ಗಾಳಿ ಯಾವ ಕುಲ ಅಂತಕ್ಕಂಥ ಸಂದೇಶವನ್ನು ನೀಡಿ ಸಮ ಸಮಾಜದ ಪರಿಕಲ್ಪನೆಯನ್ನ ಹೊಂದಿರುವಂಥ ದಾಸ ಶ್ರೇಷ್ಠ ಭಕ್ತ ಕನಕದಾಸರ ಐದುನೂರದ ಮೂವತ್ತೆಂಟನೆಯ ಜಯಂತಿಯನ್ನು ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತ ಇಲಾಖೆ, ಮಹಾನಗರ ಪಾಲಿಕೆ ಹಾಗೂ ಕಲಬುರಗಿ ಜಿಲ್ಲಾ ಕುರುಬಗೊಂಡ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಲಬುರಗಿ ನಗರದ ನಗರೇಶ್ವರ ಶಾಲೆಯಿಂದ ಭಕ್ತ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಮಾಡುವುದರ ಮುಖಾಂತರ ಅಲ್ಲಿಂದ ಚಾಲನೆಯನ್ನ ನೀಡ್ತಾ ಇದ್ದೇವೆ. ಅದು ಬೆಳಗ್ಗೆ ಒಂಬತ್ತುವರೆ ಗಂಟೆಗೆ ಅಂತಕ್ಕಂಥದ್ದು. ಈ ಚಾಲನೆಗೆ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂಥ ಶ್ರೀಮಾನ್ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಚಾಲನೆ ನೀಡ್ತಾ ಇದ್ದಾರೆ. ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ತಿಪ್ಪಣ್ಣ ಕಮಕನೂರವರು ಹಾಗೂ ಹಲವಾರು ಶಾಸಕರುಗಳು, ವಿಧಾನ ಪರಿಷತ್ನ ಸದಸ್ಯರುಗಳು, ಜಿಲ್ಲಾಡಳಿತ ವತಿಯಿಂದ ಜಿಲ್ಲಾಧಿಕಾರಿಗಳು, ಮಹಾನಗರ ಪಾಲಿಕೆಯಿಂದ ಆಯುಕ್ತರು ಮತ್ತು ಸಮಾಜದ ವತಿಯಿಂದ ಎಲ್ಲ ಗಣ್ಯಮಾನ್ಯರ ಜೊತೆಗೂಡಿ ಬೆಳಗ್ಗೆ ಒಂಬತ್ತುವರೆಗೆ ಪೂಜೆ ಮಾಡುವುದರ ಮುಖಾಂತರ ಕನಕದಾಸರ ಮೂರ್ತಿಯ ಭವ್ಯ ಮೆರವಣಿಗೆಯನ್ನು ಪ್ರಾರಂಭ ಮಾಡಿ ನಗರದ ಸೂಪರ್ ಮಾರ್ಕೆಟ್ ಜಗತ್ ಮುಖಾಂತರ ಏನದ ಅಂತಂದ್ರೆ ಎರಡು ಗಂಟೆಗೆ ಎರಡು ಗಂಟೆಗೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರುವಂಥ ಶ್ರೀಮಾನ್ ಪ್ರಿಯಾಂಕ್ ಖರ್ಗೆ ಸಾಹೇಬರ ಉದ್ಘಾಟನೆಯ ಮುಖಾಂತರ ಶ್ರೀಮಾನ್ ಅಲ್ಲಮಪ್ರಭು ಪಾಟೀಲ್ರವರ ಅಧ್ಯಕ್ಷತೆಯ ಮೇರೆಗೆ ಸಮಾಜ ಮತ್ತು ಸರ್ಕಾರದ ವತಿಯಿಂದ ಅತ್ಯಂತ ಯಶಸ್ವಿಯಾಗಿ ಸಮಾರಂಭವನ್ನ ಮಾಡ್ತಾ ಇದ್ದೇವೆ. ಮತ್ತು ಏನು ಪ್ರಚಾರ ಇದು ಈ ಒಂದು ಮೆರವಣಿಗೆಯಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಂದ್ರೆ ಡೊಳ್ಳು, ಲೇಜಿಮು ಇಂಥವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಾವು ಪಂಡಿತ್ ರಂಗಮಂದಿರಕ್ಕೆ ಬರ್ತಾ ಇದ್ದೇವೆ. ಈ ವರ್ಷ ವಿಶೇಷ ಅಂತಂದ್ರೆ ತಮಗೆ ಮಾಹಿತಿ ಕೊಡಬೇಕು ಅಂತಂದ್ರೆ, ಕಳೆದ ತಿಂಗಳು ಅಂದ್ರೆ ಸೆಪ್ಟೆಂಬರ್ ಹದಿನೇಳರಂದು ಕಲಬುರಗಿಯಲ್ಲಿ ರಾಯಣ್ಣ ಸಂಘದ ಸಂಘ ಸಂಘ ಸಂಘದ ಮತ್ತು ಜಿಲ್ಲಾ ಕುರುಬರ ಸಂಘ ಹಾಗೂ ವಿವಿಧ ಸಂಘಟನೆ ಮುಖಾಂತರ ಸೂಪರ್ ಮಾರ್ಕೆಟ್ನಲ್ಲಿ ಇರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಅನಾವರಣ ಹಾಗೂ ಸಮಾಜಕ್ಕೆ ಸಹಾಯ ಮಾಡಿರುವಂತಹ ಕಾರ್ಯಕ್ರಮವನ್ನ ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಮಾಡಿದ್ದೇವೆ ಅಂತಕ್ಕಂಥದ್ದು. ಅವತ್ತು ಆ ಕಾರ್ಯಕ್ರಮವನ್ನ ಕರ್ನಾಟಕ ರಾಜ್ಯದಲ್ಲಿ ಸಮಾಜದ ವತಿಯಿಂದ ಮಾಡಿರುವಂತಹ ಕಾರ್ಯಕ್ರಮ ಅತ್ಯಂತ ಭವ್ಯವಾದಂಥ, ಸುಮಾರು ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಅವತ್ತು ಭಾಗವಹಿಸುವ ಮುಖಾಂತರ ಆ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತಕ್ಕಂಥದ್ದು. ವಿಶೇಷ ಏನು ಅಂತಂದ್ರೆ, ದಾನಿಗಳು, ನಮ್ಮ ಸಮಾಜದ ದಾನಿಗಳು ಇವತ್ತಿನ ದಿವಸ ಮೂವತ್ತ್ ಮೂರು ಲಕ್ಷ ರೂಪಾಯಿಗಿಂತ ಹೆಚ್ಚು ಅಮೌಂಟ್ ಏನು ಅಂತಂದ್ರೆ ಆ- ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ದೇಣಿಗೆಯನ್ನು ನೀಡಿದ್ದಾರೆ. ಅಂಥವರನ್ನು ಸಹ ಅವತ್ತಿನ ದಿವಸ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ನಡೀತಕ್ಕಂಥ ಸಮಾರಂಭದಲ್ಲಿ ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು. ಈ ವಿಷಯದ ಕುರಿತು ದಿನಾಂಕ ಇಪ್ಪತ್ತೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಭೆಯಲ್ಲಿ ಚರ್ಚೆ ಮಾಡಲಾಯಿತು ಮತ್ತು ಜಮಾ ಖರ್ಚಿನ ಲೆಕ್ಕನೂ ಸಹ ಅವತ್ತಿನ ಕೊಡಲಾಗಿತ್ತು ಅಂತಕ್ಕಂಥದ್ದು. ಮತ್ತೆ ಯಾರು ಸಹಾಯ ಮಾಡಿದ್ದಾರೆ ಎಲ್ಲರನ್ನ ಏನು ಕನಕ ಜಯಂತಿ ದಿನ ಎಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಎರಡು ಗಂಟೆಗೆ ಅವರೆಲ್ಲರನ್ನ ಸನ್ಮಾನ ಮಾಡ್ತೇವೆ ಅಂತಕ್ಕಂಥದ್ದು. ಆದ್ದರಿಂದ ಕನಕದಾಸರ ಅಭಿಮಾನಿಗಳು, ರಾಯಣ್ಣನ ಅಭಿಮಾನಿಗಳು, ಸಮಾಜದ ಮುಖಂಡರು, ಹಿರಿಯರು, ಯುವಕರು, ಮಹಿಳೆಯರು ಅವತ್ತು ಬೆಳಗ್ಗೆ ಪ್ರೋಗ್ರಾಮ್ಗೂ ಹಾಗೂ ಸಾಯಂಕಾಲದ ಮಧ್ಯಾಹ್ನದ ಸಮಾರಂಭದಲ್ಲಿ ಭಾಗವಹಿಸಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಒಂದು ಕಾರ್ಯಕ್ರಮ ಸುಮಾರು ಹದಿನೈದು ದಿವಸದಿಂದ ಈ ಒಂದು ಕನಕದಾಸರ ಜಯಂತಿ ಯಶಸ್ವಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ಹಳ್ಳಿಗೂ ಸಹ ನಾವು ಆಹ್ವಾನ ಕೊಡುವುದ್ರ ಮುಖಾಂತರ, ಪಾಂಪ್ಲೆಟ್ಸ್ ಕೊಡುವುದ್ರ ಮುಖಾಂತರ ನಾವು ಆಹ್ವಾನಿಸಿದ್ದೇವೆ. ಸುಮಾರು ಮೂರ್ನಾಲ್ಕು ಸಾವಿರ ಜನ ಈ ವರ್ಷನೂ ಸೇರ್ತಾರೆ ಅಂತಕ್ಕಂಥ ಅಂದ ಅಂದಾಜಿದೆ. ಆದ್ದರಿಂದ ಎಲ್ಲರೂ ಕಲಬುರಗಿ ಜಿಲ್ಲೆಯ ಸಮಸ್ತ ಸಮಾಜ ಬಾಂಧವರು, ಹಿರಿಯರು, ಮುಖಂಡರು ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು. ಮತ್ತೆ ತಾವೂ ಸಹ ಅವತ್ತಿನ ದಿವಸ ಬರಬೇಕು ಅಂತಕ್ಕಂಥ ಮನವಿಯನ್ನ ಸಂಘದ ಮುಖಾಂತರ ಮಾಡ್ತಾ ಇದ್ದೇವೆ. ನಮಸ್ಕಾರ.